Hi friends, welcome back to my YouTube channel. ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಂಡೇ ಬಂದು ಸ್ವಲ್ಪ ಈವ್ನಿಂಗಿಂದ ಆಚೆ ಹೋಗಿದ್ವಿ, ಸ್ನ್ಯಾಕ್ಸ್ ಥರ ಏನಾದರೂ ತಿನ್ಕೊಬರೋಣ ಆಚೆ ಹೋಗಿ ಅಂತ ಹೋಗಿದ್ವಿ. ಮತ್ತು ನಾನು ನೈಟು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮತ್ತು ಬೆಳಗ್ಗೆ ವೀಡಿಯೋನ ಶುರು ಮಾಡಿದ್ದೀನಿ. ಬೆಳಗ್ಗೆನೇ ಬಂದು ಬ್ರೇಕ್ಫಾಸ್ಟ್ಗೆ ಏನು ಮಾಡೋಣ ಅಂತ ನೋಡ್ತಾಯಿದ್ದೀನಿ. ಏನು ಮಾಡೋದು ಅಂತ ನೋಡಿ ಚಿತ್ರಾನ್ನ ಮಾಡೋಣ, ಧ್ರುವಂತನಿಗೆ ಇಷ್ಟ ಆಗುತ್ತೆ ಅಂತ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಮೇಲೆ ಇನ್ನೂ ಮಕ್ಕಳು ಎದ್ದಿಲ್ಲ, ಮಕ್ಕಳು ಏಳೋ ಅಷ್ಟರಲ್ಲಿ ನಾನು ಚಿತ್ರಾನ್ನ ರೈಸ್ಗಿಡೋಣ ಅಂತ ಅನ್ನ ಮಾಡ್ತಾಯಿದ್ದೀನಿ ಮೊದಲು. ರಾತ್ರಿಯೇ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೆ, ಅದೆಲ್ಲ ಸ್ವಲ್ಪ ಜೋಡಿಸ್ಬೇಕು, ಜೋಡಿಸೋಣ ಅಂತ ಸುಮ್ಮನಿದ್ದೀನಿ. ಆಮೇಲೆ ರೈಸ್ ಕಿಟ್ಟಾಯಿತು, ಮತ್ತು ಚಿತ್ರಾನ್ನಕ್ಕೆ ಗೊಜ್ಜೆಲ್ಲ ರೆಡಿ ಮಾಡ್ಕೋಬೇಕಲ್ವ, ಅದಕ್ಕೆ ಇದು ಈ ಆನಿಯನ್ಸು ಗ್ರೀನ್ ಚಿಲ್ಲಿ ಎಲ್ಲ ಕಟ್ ಮಾಡಿಕೊಂಡು ಇಟ್ಕೊಂಡೆ. ಆಮೇಲೆ ಗೊಜ್ಜು ಮಾಡಿ ಇಡೋಣ, ಚಿತ್ರಾನ್ನದ ಗೊಜ್ಜು ಮಾಡಿಟ್ಟರೆ ಮಕ್ಕಳೆದ್ಮೇಲೆ ಅವ್ರನ್ನ ಸ್ವಲ್ಪ ಫ್ರೆಶ್ ಅಪ್ ಮಾಡಿಸಿ ಸ್ನಾನ ಮಾಡಿಸಿ ರೆಡಿ ಮಾಡಿಸೋದ್ರಲ್ಲಿ ರೈಸ್ ಆಗುತ್ತೆ. ಆಮೇಲೆ ಕಲಸೋಣ ಅಂತ ಸರಿಯಾಗುತ್ತೆ ಅಂತ ನಾನು ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಎದ್ದು ಬಂದರು, ಅವ್ರ ಜೊತೆ ಮಾತಾಡ್ಕೊಂಡು ಹಂಗೆ ಅಡುಗೆ ಮಾಡ್ತಾಯಿದ್ದೆ.
ಅಡುಗೆ ಮಾಡೋಣ ಅಂತ ರೈಸ್ಗೆ ಎಲ್ಲ ಇಟ್ಟಿದ್ದೆ. ಅಷ್ಟರಲ್ಲಿ ಗ್ಯಾಸ್ ಖಾಲಿ ಆಯಿತು. ರಾತ್ರಿಯೇ ಗೊತ್ತಿತ್ತು ನನಗೆ ಗ್ಯಾಸ್ ಖಾಲಿ ಆಗುತ್ತೆ, ಅದಕ್ಕೆ ಸಿಂಪಲಾಗಿ ಏನಾದರೂ ಮಾಡೋಣ ಅಡುಗೆ ಅಂತ ಚಿತ್ರಾನ್ನ ಮಾಡೋಕ್ಕಿಟ್ಟಿದ್ದೆ. ರೈಸ್ಗೆ ಇಟ್ಟಿದ್ದೆ, ಅಷ್ಟರಲ್ಲಿ ಗ್ಯಾಸ್ ಖಾಲಿ ಆಯಿತು. ಅದೇ ಇನ್ನೊಂದು ಸಣ್ಣ ಗ್ಯಾಸ್ ಇತ್ತಲ್ಲ, ಅದನ್ನು ತೆಗ್ದಿಟ್ಟಿದ್ದೀನಿ. ಅಡುಗೆ ಮಾಡುವಾಗ ಬೆಳಗ್ಗೆ ಟೈಮ್ ಈ ಥರ ಆದರೆ ತುಂಬಾ ಹಿಂಸೆ ಆಗುತ್ತೆ. ಅದು ಸಣ್ಣ ಸಣ್ಣ ಗ್ಯಾಸ್ ಇಲ್ಲ ಅಂದರೆ ಇನ್ನೂ ಹಿಂಸೆ ಆಗ್ತಾಯಿತ್ತು. ಅದಿತ್ತಲ್ಲ, ಅದಕ್ಕೆ ತೆಗ್ದಿಟ್ಟೆ ರೈಸ್ಗೆ. ಒಂದು ಇವಾಗ ಸಣ್ಣ ಗ್ಯಾಸಲ್ಲಿ ಒಂದೇ ಇದರಲ್ಲಿ ಮಾಡಬೇಕಲ್ವ, ಅದಕ್ಕೆ ಟೈಮು ಇದಾಗುತ್ತೆ ಅಂತ ಬೇಗ ಬೇಗನೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಬೆಳಗ್ಗೆ ಟೈಮ್ ಎದ್ದ ಕೂಡಲೇ ಒಂದು ಸ್ವಲ್ಪನೂ ಫ್ರೀ ಸಿಗೋದಿಲ್ಲ. ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋಣ ಒಂದು ನಿಮಿಷ ಕುತ್ಕೊಂಡು ಅನ್ನೋದಕ್ಕೂ ಟೈಮ್ ಸಿಗೋದಿಲ್ಲ. ಅಡುಗೆ ಮಾಡಬೇಕು, ಮಕ್ಕಳನ್ನ ರೆಡಿ ಮಾಡಬೇಕು, ಸ್ಕೂಲಿಗೆ ಕಳಿಸ್ಬೇಕು, ಎಲ್ಲ ಕೆಲಸ ಒಂದೇ ಸಮನೇ ಇರುತ್ತೆ. ಅದಕ್ಕೆ ಎಲ್ಲ ರೆಡಿ. ಬೆಳಗ್ಗೆನೇ ಎದ್ದು ವೀಕ್ಷಿತ್ ಕಾರ್ಟೂನ್ ನೋಡ್ತಾ ಕೂತಿದ್ದಾನೆ. ಇವನು ಧ್ರುವಂತನಿಗೆ ಹೊಸ ಬಟ್ಟೆ ಅಂದರೆ ತುಂಬ ಇಷ್ಟ. ಅವನಿಗೆ ಹೊಸ ಬಟ್ಟೆನೇ ನೋಡ್ತಾ, ಏನಾದರೂ ಹೊಸ ಬಟ್ಟೆ ತಗೊಂಡ್ರೆ ಸಾಕು, ಅದನ್ನೇ ನೋಡೋದು, ತೆಗ್ದಿಡೋದು, ಅದನ್ನು ಮತ್ತೆ ಫೋಲ್ಡ್ ಮಾಡೋದು, ಮತ್ತೆ ಬಿಚ್ಚಿಡೋದು, ನೋಡ್ತಾನೇ ಇರ್ತಾನೆ. ಏನೋ ಖುಷಿ ಥರ ಅವನಿಗೆ. ಅದೆಲ್ಲ ಹಾಕ್ಕೊಂಡು ಬಿಚ್ಚಾಕಿದ್ರೆ ಅವನಿಗೊಂಥರ ಸಮಾಧಾನ ಆಗುತ್ತೆ. ನಾನು ಬೆಳಗ್ಗೆನೇ ಇದು ಕಸ ಎಲ್ಲ ಆಚೆ ಇಟ್ಟಿದ್ದೆ, ತಗೊಂಡೋಗ್ತಾರೆ ಅಂತ ತಗೊಂಡೋಗಿದ್ರು. ಅದನ್ನು ಡಸ್ಟ್ಬಿನ್ ತಗೊಬಂದು ಒಳಗಿಟ್ಟಿದ್ದೀನಿ. ಚಿತ್ರಾನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಟೈಮ್ ಬಂದು ಆವಾಗಲೇ 8 ಗಂಟೆನೇನೋ ಆಗಿತ್ತು. ಬೇಗ ಬೇಗ ಮಾಡೋಣ, ಒಂದೇ ಇದಲ್ವಾ ಗ್ಯಾಸು ಸ್ಟವ್ ಮಾಡೋದು, ಅದಕ್ಕೆ ಸ್ವಲ್ಪ ಟೈಮ್ ಆಗ್ತಾಯಿದೆ ಇವತ್ತು ಮಾಡೋದು ಅಡುಗೆ.
ಚಿತ್ರ ನಾನು ಮಾಡಿ ಮುಗಿಸಿದ್ದಾಯಿತು. ಒಂದೇ ಗ್ಯಾಸ್ ಅಲ್ವಾ, ಎಲ್ಲ ಮಾಡಿದ್ದು ಟೈಮ್ ಆಯ್ತು ಇವತ್ತು ಚಿತ್ರಾನ್ನ ಮಾಡೋದು. ವೀಕ್ಷಿತ್ಗೂ ಧ್ರುವಂತ್ಗೂ ಇಬ್ರಿಗೂ ಫೇಸ್ ವಾಶ್ ಮಾಡಿ ಎಲ್ಲ ಸ್ನಾನ ಮಾಡಿಸಿ ಆದಮೇಲೆ ಇಬ್ಬರನ್ನೂ ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಮಾಡ್ತಾಯಿದ್ದರೆ ವೀಕ್ಷಿತ ಧ್ರುವಂತನ ಸುಮ್ಮನೆ ಅದು ಅದು ಎಳೆಯೋದು ಇದು ಮಾಡೋದು ಮಾಡ್ತಾಯಿದ್ದಾನೆ. ಅದಕ್ಕೆ ಅವನು ಕೂಡ ಇದು ಸಪ್ಪಗಿದ್ದಾನೆ. ಇಬ್ಬರಿಗೂ ರೆಡಿ ಮಾಡ್ತಾಯಿದ್ದೀನಿ. ಬೇಗ ಬೇಗ ಟೈಮ್ ಆಯ್ತಲ್ಲ, ಟೈಮ್ ಆದಾಗ ಅರ್ಜೆಂಟ್ ಅರ್ಜೆಂಟಾಗಿ ರೆಡಿ ಮಾಡೋವಾಗ ಸುಮ್ಮನೆ ಗಡಿಬಿಡಿ ಮಾಡ್ತಾರೆ ಇಬ್ಬರೂ. ರೆಡಿ ಮಾಡ್ಕೊತ ಅದು ಸಪ್ಪಗಿದ್ನಲ್ಲ ಧ್ರುವಂತು ಸ್ಕೂಲಿಗೆ ಬೆಳಗ್ಗೆಯಿಂದ ಚೆನ್ನಾಗೇ ಇರ್ತಾನೆ, ಸ್ಕೂಲಿಗೆ ಹೋಗೋ ಮೂಮೆಂಟಲ್ಲಿ ಸಪ್ಪಗಾಗ್ತಾನೆ, ನಗಾಡ್ತಾ ಇರ್ತಾನೆ. ಆದರೂ ಒಳಗೆ ಸ್ವಲ್ಪ ಫೀಲಿಂಗ್ ಇರುತ್ತಲ್ಲ ಸ್ಕೂಲಿಗೆ ಹೋಗಬೇಕು ಅಂದರೆ ಅವನಿಗೆ.
ಮಕ್ಕಳಿಬ್ಬರು ಸ್ಕೂಲಿಗೆ ಕಳಿಸಾದ್ಮೇಲೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಬೆಳಗ್ಗೆ ಎದ್ದ ಕೂಡಲೇ ಅದು ಮಾಡು, ಅದು ಇದು ಇದು ಅದು ಅಂತ ಮಾಡ್ಕೊಂಡು ಕೂತಿರ್ತೀನಿ. ಸ್ವಲ್ಪ ಕೂತ್ಕೊಂಡು ರೆಸ್ಟ್ ಮಾಡಿ ಅದಾದಮೇಲೆ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಿ, ಚಿತ್ರಾನ್ನ ಮಾಡಿದ್ನಲ್ಲ ಸ್ವಲ್ಪ ತಿಂದ್ಕೊಂಡು ಕೆಲಸ ಶುರು ಮಾಡೋಣ ಅಂತ ಮೊದಲಿಗೆ ಕಿಚನ್ ಕ್ಲೀನ್ ಮಾಡ್ಕೊಂಡೆ ನಾನು. ಕಿಚನ್ ಎಲ್ಲ ಕ್ಲೀನ್ ಆದಮೇಲೆ ನಾನು ಒಂದೊಂದಾಗಿ ಕ್ಲೀನ್ ಮಾಡ್ಕೊಬರ್ತೀನಿ. ಕಿಚನ್ನು, ರೂಮು, ಎರಡು ರೂಮು ಕ್ಲೀನ್ ಆದಮೇಲೆ ಸೋಫಾ ಅವೆಲ್ಲ ಪಿಲ್ಲೋಸ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಫ್ರಿಜ್ಜು ಎಲ್ಲ ಒಂದು ಕಡೆಯಿಂದ ಡಸ್ಟ್ ಇರುತ್ತಲ್ಲ ಅದೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊ ಬಂದಾದಮೇಲೆ ಟಿವಿಯಲ್ಲಿ ಸಾಂಗ್ ಹಾಕ್ಕೊಂಡು ನಾನು ಕೆಲಸ ಮಾಡ್ತಾಯಿರ್ತೀನಿ. ಏನಾದರೂ ಆ ಥರ ಹಾಕ್ಕೊಂಡ್ರೆ ಕೆಲಸ ಮಾಡೋದು ಗೊತ್ತಾಗಲ್ಲ, ಇಲ್ಲಾಂದರೆ ಫೋನಲ್ಲಿ ಮಾತಾಡ್ಕೊಂಡು ಕೆಲಸ ಮಾಡ್ತೀನಿ. ಇವಾಗ ಫೋನು ಟ್ರೈಪಾಡ್ಗೆ ಹಾಕಿದ್ದೀನಲ್ಲ, ವೀಡಿಯೋ ಮಾಡುವಾಗ ಫೋನ್ ಮಾತಾಡೋಕ್ಕಾಗಲ್ವಲ್ಲ, ಅದಕ್ಕೆ ಟಿವಿಯಲ್ಲಿ ಇದಾಕಿದ್ದೀನಿ. ಟಿವಿ ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಹೊರಗಡೆ ಹೋಗಬೇಕು, ಎಲ್ಲಿಗೆ ಹೋಗ್ತೀವಿ ಏನು ಮಾಡ್ತೀವಿ ಅಂತ ತೋರಿಸ್ತೀನಿ, ನಿಮಗೂ ತೋರಿಸ್ತೀನಿ. ಅದಕ್ಕೆ ಬೇಗ ಬೇಗ ಕೆಲಸ ಎಲ್ಲ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಮನೆಯೆಲ್ಲ ಒಂದು ಕಡೆಯಿಂದ ಗುಡಿಸ್ಕೊಂಬರ್ತಾಯಿದ್ದೀನಿ.
ಏನು ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಮನೆಯೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಪೂಜೆ ಮಾಡೋಣ ಅಂತ ಎಲ್ಲ ಹೂವೆಲ್ಲ ಮುಡಿಸಿ ದೀಪ ಹಚ್ತಾ ಇದ್ದೀನಿ. ಪೂಜೆ ಎಲ್ಲ ಆದಮೇಲೆ ಇನ್ನು ಧ್ರುವಂತ್ ಬರ್ತಾನೆ. ಧ್ರುವಂತ್ ಬಂದಾದಮೇಲೆ ಅವನಿಗೆ ಬಟ್ಟೆ ಚೇಂಜ್ ಮಾಡಿ ಊಟ ಮಾಡಿ ಎಲ್ಲ ಆದಮೇಲೆ ಆಚೆ ಹೋಗಬೇಕು. ಎಲ್ಲಿಗೆ ಹೋಗ್ತೀವಿ ಅಂದರೆ ಸ್ವಲ್ಪ ನನ್ನ ಕಾಲುಂಗುರ ಇದು ಹಾಳಾಗಿದೆ, ಅದಕ್ಕೆ ಹೊಸ ಕಾಲುಂಗುರ ತಗೋಬೇಕು ಅಂತ ಇದ್ದೆ. ಅದು ಇವತ್ತು ಹೋಗೋಣ ತಗೊಬರೋಣ ಇನ್ನೇನು ಅಂತ ಹೋಗೋಣ ಅಂತ ರೆಡಿಯಾಗಿ ದೇವ್ರ ಪೂಜೆ ಎಲ್ಲ ಮೊದಲು ಮುಗಿಸೋಣ. ಧ್ರುವಂತ್ ಬರೋದ್ರಲ್ಲಿ ನಾನು ಕೆಲಸ ಎಲ್ಲ ಮುಗಿಸಿದ್ರೆ ನನಗೆ ಹಿಂಸೆ ಆಗಲ್ಲ. ಇಲ್ಲ ಅಂದರೆ ಅವ್ನು ಬಂದಮೇಲೆ ಕೆಲಸ ಮಾಡ್ಕೋಬೇಕು ಅಂದರೆ ಸುಮ್ಮನೆ ಕಿರಿಕಿರಿ ಮಾಡ್ತಾನೆ, ಕೆಲಸ ಮಾಡೋಕೆ ಬಿಡೋದಿಲ್ಲ ಅವನು. ಡೋರ್ ತೆಗಿತಾ ಇದ್ದೀನಿ, ಎಷ್ಟು ಟೈಟ್ ಇದೆ ಗೊತ್ತಾ, ಇದು ತೆಗಿಯೋಕ್ಕೆ ಆಗೋದಿಲ್ಲ ಹಾಕಿದ್ರೆ. ತೆಗ್ದಾದ್ಮೇಲೆ ಎಲ್ಲ ಪೂಜೆ ಎಲ್ಲ ಮುಗಿಸಿ ಆಯಿತು. ಇನ್ನು ಇನ್ನೇನು ಧ್ರುವಂತ್ ಕೂಡ ಬರೋ ಟೈಮ್ ಆಯಿತು.
ಧ್ರುವಂತ್ ಬಂದಾದಮೇಲೆ ನಾನು ಹೋಗೋಣ ಅಂತ ಅಂದ್ಕೊಂಡಿದ್ದೆ 2 ಗಂಟೆಗೆ. ಆಮೇಲಿಂದ ಸ್ವಲ್ಪ ಕೆಲಸ ಇತ್ತು ಅಂತ ನಮ್ಮ ಯಜಮಾನ್ರು ಎಲ್ಲಿಗೋ ಹೋದರು, ಬರೋ ಟೈಮ್ ಆಯಿತು ಅಂತ. ಇನ್ನೇನು ವೀಕ್ಷಿತು ಬಂದಮೇಲೆ ಹೋದರೆ ಆಗುತ್ತೆ, ಸರಿ ಆಗುತ್ತೆ, ಇಲ್ಲಾಂದರೆ ಟೈಮ್ ಆದರೆ ಆಮೇಲೆ ಅವನು ಕರ್ಕೊಬರ್ಬೇಕಲ್ವ, ಅದಕ್ಕೆ ಸಂಜೆಯಿಂದನೇ ಹೋಗಿದ್ವಿ. ಅದಕ್ಕೆ ಅಲ್ಲೆಲ್ಲ ತಗೊಂಡಿದ್ದಾಯಿತು ಕಾಲುಂಗುರ ಎಲ್ಲ. ಕಾಲುಂಗುರ ತಗೊಂಡಾದಮೇಲೆ ವೀಕ್ಷಿತು ಧ್ರುವಂತ ಅವ್ರ ಡ್ಯಾಡಿ ಹಾಕ್ಕೊಂಡಿದ್ರು, ಒಂದು ಖಡ್ಗ ಥರ ಹಾಕ್ಕೊಂಡಿದ್ರು, ಅಂಥದ್ದೇ ಬೇಕು ನನಗೂ ಅಂತ ಇಬ್ಬರು ಒಂದೊಂದು ತಗೊಂಡಿದ್ದಾರೆ. ಅಷ್ಟರಲ್ಲಿ ನಾನು ಕೂಡ ಕಾಲುಂಗುರ ತಗೊಬಂದೆ, ತುಂಬ ಚೆನ್ನಾಗಿದ್ವು. ಸಿಂಪಲ್ಲಾಗಿರಬೇಕಲ್ವ ಕಾಲುಂಗುರ, ಚೆನ್ನಾಗಿರುತ್ತೆ ಸಿಂಪಲ್ಲಾಗಿದ್ದರೆ, ಅದಕ್ಕೆ ಸಿಂಪಲ್ಲಾಗಿರೋದು ತಗೊಬಂದೆ. ಬಟ್ಟೆ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿ ಹೋಗಿದ್ದೆ ವಾಶ್ ಮಾಡೋಕ್ಕೆ, ಅದು ಕೂಡ ಆಗಿತ್ತಲ್ಲ ಅಂತ ಮೊದಲು ಕಾಲುಂಗುರ ವೀಡಿಯೋ ಅದು ವೀಡಿಯೋ ತಗೊಳ್ಳೋಣ ಅಂತ ಅದು ಕಾಲುಂಗುರ ತೆಗೆದು ಇದು ಹಾಕ್ಕೊಳ್ಳೋಣ ಅಂತ. ತುಂಬ ಟೈಟಾಗಿದ್ವು ಮೊದಲಿದ್ದು, ಇವಾಗ ಸ್ವಲ್ಪ ಲೂಸ್ ಆಗಿರೋವೇ ತೊಗೊಂಡಿದ್ದೀನಿ. ಅದಕ್ಕೆ ಕ್ರೀಮ್ ತಗೊಬರೋಗು ಅಂತ ಇಬ್ರಿಗೂ ತಗೊಬರೋಗು ಅಂತ ಹೇಳಿದರೆ ಹೋಗೋದೇ ಇಲ್ಲ ಇಬ್ಬರೂ ಇವರು. ಅದಕ್ಕೆ ವೀಕ್ಷಿತ್ ಕೇಳಿದೆ, ತಗೊಬರೋಗು ಕ್ರೀಮಲ್ಲಿ ಇಟ್ಟಿದ್ದೀನಿ ಟ್ರೈಪೋಡು, ಸಾರಿ ಡ್ರೆಸ್ಸಿಂಗ್ ಟೇಬಲ್ಲಿ ಅಂತ ಹೇಳಿದೆ. ಅದಕ್ಕೆ ಇಬ್ರಿಗೂ ಹಾಕಿದೆ, ಚೆನ್ನಾಗಿತ್ತು. ಅಷ್ಟರಲ್ಲಿ ಧ್ರುವಂತ ಹಾಕ್ಕೊಂಡಿದ್ದ, ಅದು ನೋಡ್ತಾಯಿದ್ದೆ ಚೆನ್ನಾಗಿದೆಯಾ ಅಂತ, ಚೆನ್ನಾಗಿ ಕಾಣ್ತಾಯಿತ್ತು ಇಬ್ರಿಗೂ. ಏನಾದರೂ ಬೇಕು ಅಂತ ಕೇಳಿದ್ರೆ ಅವನು ತೆಗೆದುಕೊಡ್ಬೇಕು, ಇಲ್ಲಾಂದರೆ ಅದೇ ಹಠ ಮಾಡ್ತಾನೆ. ಅವ್ರಿಗೆ ಹಾಕಾಯ್ತಲ್ಲ, ನಾನು ಕಾಲುಂಗುರ ತೆಗಿಯೋಕೆ ಹೋಗ್ತಾಯಿದ್ದೀನಿ, ಅದು ಬರ್ತಾನೆ ಇಲ್ಲ. ಅಷ್ಟರಲ್ಲಿ ತಗೊಬರೋಗು ಅಂದರೂ ತಗೊಬರ್ತಾಯಿಲ್ಲ ಇಬ್ಬರೂ. ಅಷ್ಟರಲ್ಲಿ ವೀಕ್ಷಿತ್ತು ತಗೊಬಂದು ಕೊಟ್ಟ. ಅಷ್ಟರಲ್ಲಿ ತಗೊಬಂದು ಕೊಟ್ಟಾದಮೇಲೆ ನಾನು ಹಾಕ್ಕೊಂಡೆ. ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಇನ್ನು ನನ್ನ ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇನ್ನು ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಾನು ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. ಮತ್ತೆ ನಾನು ಹೊಸ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.